ಗುರು ನಿನಗೆ ದಯಬಾರದೇನೋ. ಏಕೆ ನಿರ್ದಯನಾದೆ ಕರುಣೆ ಬಾರದೆ ನಿನಗೆ, ಬಂಧು ಬಾಂಧವನೆಂಬ ಬಿರಿದು ಪೊತ್ತಿಹ ಗುರುವೇ, ದಯಬಾರದೇನೋ ಸದ್ಗುರು ನಿನಗೆ ದಯಬಾರದೇನೋ. ಏನಿದ್ದರೇನಹುದು ಯಾರಿಂದೇನಾಗುವುದು, ನಿನ್ನ ಮರೆತು ಮತ್ತೆ ಮರುಳಿ ಜನುಮವ ಪಡೆದೆ, ಬಿಡದೆನ್ನ ಕರೆದೊಯ್ಯೋ ಮತ್ತೆ ಬಾರದೆ ಭವಕ್ಕೆ, ದಯಬಾರದೇನೋ ಸದ್ಗುರು ನಿನಗೆ ದಯಬಾರದೇನೋ. ಕನಲಿ ಕನವರಿಸಿದೆ ಬಳಲಿನ ಬಸವಳಿದೆ, ಬೆಂದು ನ ಬೇಸತ್ತೆ ಸೋತು ನ ಸ್ವರಗಿದೆ, ದಿನದಯಾಳುವೆ ಕರುಣಿಸೆನ್ನನು ಬಿಡದೆ, ದಯಬಾರದೇನೋ ಸದ್ಗುರು ನಿನಗೆ ದಯಬಾರದೇನೋ.